ಶ್ರೀರಾಮ ನವಮಿ ಉತ್ಸವ ಹಿನ್ನೆಲೆ ವೈಭವದ ಶೋಭಾಯಾತ್ರೆ. ಶ್ರೀರಾಮ ನವಮಿ ಉತ್ಸವ ಹಿನ್ನೆಲೆಯಲ್ಲಿ ಬಸವಕಲ್ಯಾಣ ನಗರದಲ್ಲಿ ಭಾನುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೆ ವೈಭವದ ಶೋಭಾಯಾತ್ರೆ ಜರುಗಿತು. ಶ್ರೀರಾಮ ನವಮಿ ಉತ್ಸವ ಹಿನ್ನೆಲೆಯಲ್ಲಿ ಶ್ರೀರಾಮ ನವಮಿ ಉತ್ಸವ ಸಮಿತಿಯಿಂದ ಬಸವಕಲ್ಯಾಣ ನಗರದ ಕಾಳಿಗಲ್ಲಿಯಲ್ಲಿರುವ ಬಾಲಾಜಿ ಮಂದಿರದಿಂದ ಮುಖ್ಯ ರಸ್ತೆಯ ಮಾರ್ಗವಾಗಿ ಬಸವೇಶ್ವರ ದೇವಸ್ಥಾನ, ಗಾಂಧಿ ವೃತ್ತ, ಬಸವೇಶ್ವರ ವೃತ್ತದ ಮೂಲಕ ನಗರದ ಶ್ರೀ ಸದ್ಗುರು ಸದಾನಂದ ಸ್ವಾಮಿ ಮಠದವರೆಗೆ ಸಾಂಸ್ಕೃತಿಕ ವೈಭವದೊಂದಿಗೆ ಶೋಭಾಯಾತ್ರೆ ಜರುಗಿತು. ಅಲಂಕೃತ ತೆರೆದ ವಾಹನದಲ್ಲಿ ಪ್ರಭು ಶ್ರೀರಾಮನ ಭವ್ಯ ಮೂರ್ತಿಯೊಂದಿಗೆ ಶ್ರೀರಾಮನ ಪಲ್ಲಕ್ಕಿ ಮೆರವಣಿಗೆ ಜರುಗಿತು. ಮೆರವಣಿಗೆ ಸಂದರ್ಭದಲ್ಲಿ ಡೊಳ್ಳಿನ ಕಲಾವಿದರ ತಂಡ ಹಾಗೂ ಭಜನಾ ಕಲಾವಿದರ ತಂಡದಿಂದ ನಡೆದ ಪ್ರದರ್ಶನ ವಿಶೇಷವಾಗಿ ಗಮನ ಸೆಳೆದರೆ, ಲಂಬಾಣಿ ನೃತ್ಯ ಹಾಗೂ ಗೊಂಬೆ ಕುಣಿತ ಸೇರಿದಂತೆ ವಿವಿಧ ಕಲಾ ತಂಡಗಳಿಂದ ನಡೆದ ಪ್ರದರ್ಶನ ಮೆರವಣಿಗೆಗೆ ಮೆರುಗು ಹೆಚ್ಚಿಸಿದವು. ಡಿಜೆ ಸೌಂಡ್ ಸಿಸ್ಟಮ್ ಮುಂದೆ ಭಕ್ತಿಗೀತೆಗಳು ಹಾಗೂ ದೇಶಪ್ರೇಮದ ಹಿಂದಿ ಹಾಡುಗಳಿಗೆ ಯುವಕರು ಹಾಗೂ ಪ್ರಮುಖರು, ಗಣ್ಯರು ನೃತ್ಯ ಮಾಡುವ ಮೂಲಕ ವಿಶೇಷವಾಗಿ ಗಮನ ಸೆಳೆದರು. ಮೆರವಣಿಗೆಯಲ್ಲಿ ಭಾಗವಹಿಸಿದ ಸ್ಥಳೀಯ ಶಾಸಕ ಶರಣು ಸಲಗರ, ವಿಧಾನ ಪರಿಷತ್ನ ಮಾಜಿ ಸದಸ್ಯ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವಿಜಯ್ ಸಿಂಗ್, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಾಲಾ ಬಿ ನಾರಾಯಣರಾವ್ ಸೇರಿದಂತೆ ಪ್ರಮುಖರು ಡಿಜೆ ಸೌಂಡ್ ಸಿಸ್ಟಮ್ ಮುಂದೆ ನೃತ್ಯ ಮಾಡುವ ಮೂಲಕ ಯುವಕರಲ್ಲಿ ಜೋಶ್ ತುಂಬಿದರು. ಶೋಭಾಯಾತ್ರೆಗೂ ಮುನ್ನ ಕಾಳಿಗಲ್ಲಿಯಲ್ಲಿರುವ ಬಾಲಾಜಿ ಮಂದಿರದ ಬಳಿ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹಾಗೂ ಪೌರಾಡಳಿತ ಖಾತೆ ಸಚಿವ ರಹೀಂ ಖಾನ್ ಅವರು ಶ್ರೀರಾಮನ ಮೂರ್ತಿಗೆ ಪೂಜೆ ಸಲ್ಲಿಸಿ ದರ್ಶನ ಪಡೆದರು. ನಂತರ ವೈಭವದ ಶೋಭಾಯಾತ್ರೆ ಜರುಗಿತು. ಶೋಭಾಯಾತ್ರೆಯಲ್ಲಿ ವಿಧಾನ ಪರಿಷತ್ನ ಸದಸ್ಯ ಡಾಕ್ಟರ್ ಮಾರುತಿರಾವ್ ಮುಳೆ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷ ಅನಿಲ್ ಭುಸಾರಿ, ಕಾಂಗ್ರೆಸ್ ಪಕ್ಷದ ಮುಖಂಡ ಧನರಾಜ್ ತಾಡಂಪಳ್ಳಿ, ಪ್ರಮುಖರಾದ ಅರ್ಜುನ್ ಕನಾಕ್, ಮನೋಹರ್ ಮಹೇಶೆ, ಯುವರಾಜ್ ಬೆಂಡೆ, ಪ್ರದೀಪ್ ವಾತಡೆ, ಅನಿಲ್ ಭುಸಾರೆ, ರವಿ ಚಂದನ್ಕೆರೆ, ಬಸವರಾಜ್ ಕೋರ್ಕೆ, ವಿ ಟಿ ಶಿಂದೆ, ಅರವಿಂದ ಮುತ್ತೆ, ಜ್ಞಾನೇಶ್ವರ್ ಮುಳೆ, ಸಮಿತಿ ಪ್ರಮುಖರಾದ ಸಂತೋಷ್ ಸಾಳುಂಕೆ, ರಾಜು ಧನುರೆ, ಸಂದೀಪ್ ಬುಯೆ, ಕಿರಣ್ ಆರ್ಯ, ಶಿವಕುಮಾರ್ ಬಿರಾದರ್, ದಿಗಂಬರ್ ಜಲ್ದೆ, ಕೃಷ್ಣ ಗೋಣೆ, ರಾಮ್ ಜಾಧವ್, ದತ್ತು ಬೆಂಡೆ, ಮನೋಜ್ ತಂಬುರ್ಚಿ, ರಾಜು ಕಾಳೇಕರ್, ನೀಲೇಶ್ ಖುಬಾ, ದತ್ತು ಚೌಧರಿ, ಪ್ರದೀಪ್ ಗಡವಂತೆ, ಜಗನ್ನಾಥ್ ಪಾಟೀಲ್, ಸಿದ್ದರಾಮ್ ಬಿರಾದರ್, ಅಭಿಜಿತ್ ಮುತ್ತೆ, ಚನ್ನಪ್ಪ ರಾಜಪುರೆ, ಲಕ್ಷ್ಮೀಪುತ್ರ ನಿಂಬಾಳ್ಕರ್, ಶಿವಕುಮಾರ್ ಆಗ್ರೆ, ಚೇತನ್ ಗರ್ಜೆ, ಸಂತೋಷ್ ತೆಲಂಗ್, ವಿಠಲ್ ಠಾಕೂರ್, ಪ್ರದೀಪ್ ಬೇಂದ್ರೆ ಸೇರಿದಂತೆ ಪ್ರಮುಖರು, ಗಣ್ಯರು ಪಾಲ್ಗೊಂಡಿದ್ದರು. ಮುಂಜಾಗ್ರತಾ ಕ್ರಮವಾಗಿ ಹುಮನಾಬಾದ್ನ ಡಿವೈಎಸ್ಪಿ ಜೆಎಸ್ ನ್ಯಾಮಗೌಡ.
ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಸಿಪಿಐ ಅಲಿಸಾಬ, ಕೃಷ್ಣಕುಮಾರ್ ಪಾಟೀಲ, ಗುರು ಪಾಟೀಲ, ಶ್ರೀನಿವಾಸ್ ಅಲ್ಲಾಪುರೆ, ಪಿಎಸ್ಐಗಳಾದ ಅಂಬರೀಶ್ ವಾಗ್ಮಡೆ, ಸಿದ್ದೇಶ್ವರ, ನಾಗೇಂದ್ರ, ಶಿವಪ್ಪ ಮೇಟಿ, ಜಯಶ್ರೀ ಹೊಡಲ್, ಸುವರ್ಣ ಮಲ್ಶೆಟ್ಟಿ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಮಧ್ಯಾಹ್ನದಿಂದ ರಾತ್ರಿವರೆಗೆ ನಗರದಲ್ಲಿಯೇ ಠಿಕಾಣಿ ಹೂಡಿ ಶೋಭಾಯಾತ್ರೆ ಮೇಲೆ ನಿಗಾ ವಹಿಸಿದರು. ಕಾರ್ಯಕ್ರಮದ ನಂತರ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಶ್ರೀ ಸದ್ಗುರು ಸದಾನಂದ ಸ್ವಾಮಿ ಮಠದ ಪರಿಸರದಲ್ಲಿ ಶೋಭಾಯಾತ್ರೆ ಯಶಸ್ವಿಗಾಗಿ ಶ್ರಮಿಸಿದ ಪೊಲೀಸ್ ಅಧಿಕಾರಿಗಳಿಗೆ ಶ್ರೀರಾಮನವಮಿ ಉತ್ಸವ ಸಮಿತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.